N P agro traders ಇಂದ ಪ್ರಶಾಂತ್ ಸರ್ ಅವರು ಬಂದಿದ್ದಾರೆ. ಅವ್ರ ಒಪಿನಿಯನ್ ಇವಾಗ ನಾವು ಕೇಳ.
ನಮಸ್ತೆ, ನಾನು ಎನ್ ಪಿ ಆಗ್ರೋ ಟ್ರೇಡರ್ಸಿಂದ ಪ್ರಶಾಂತ್ ಅಂತ ಮಾತಾಡ್ತಾ ಇದ್ದೀನಿ, ಪ್ರೊಪ್ರೈಟ್ರು. Criyagen ಕಂಪ್ನಿಯಿಂದ Super Six ಅಂತ ಹೇಳಿ ಒಂದು ಪ್ರಾಡಕ್ಟ್ ನಮಗೆ ಕಂಪ್ನಿಯವ್ರಿಗೂ ಪರಿಚಯ ಮಾಡಿಕೊಟ್ರು ಸುಂದರ್ ಸರು ಮತ್ತು ಅವರು ಸ ರುದ್ರಸ್ವಾಮಿ ಸರ್ ಅಂತ ಹೇಳ್ಬಿಟ್ಟು. ಅವರು ಪರಿಚಯ ಮಾಡಿಕೊಟ್ಟಾಗ ನನಗೇನು ಅಷ್ಟಷ್ಟು ಮಾತ್ರನೇ ಸ್ವಲ್ಪ ಇದಿತ್ತು. ಬಟ್ ಆಲ್ರೆಡಿ ನಾನು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಂತ ಮೂರ್ನಾಲ್ಕು ಸರಿ ಇದು ಮಾಡಿದ್ರು ಅವರು, ಪ್ರೆಷರ್ ಮಾಡಿದ್ರು. ಬಟ್ ಪ್ರೆಷರ್ ಮಾಡಿದ್ರಿಂದ ನಾನು ಮಾಡಿದೆ. ಮಾಡಿದ್ದಕ್ಕೆ ರೈತರಿಗೆ ಒಂದು ಎರಡು ಸರಿ ಅವರೂ ಅವರು ಆ ಪ್ರಾಡಕ್ಟ್ ಮೇಲೆ ಇದಿಟ್ಟಿರಲಿಲ್ಲ, ಗ್ಯಾರಂಟಿ ಇಟ್ಟಿರಲಿಲ್ಲ. ಅದರಿಂದ ನಾನು ಫೋರ್ಸ್ ಮಾಡಿ ಒಂದು ಸರಿ ರೈತ್ರಿಗೆ ಕೊಟ್ಟೆ. ಕೊಟ್ಟಿರೋ ರೈತರು ಮತ್ತೆ ಬೇಕು, ಅದೇ ಪ್ರಾಡಕ್ಟ್ ಬೇಕು ಅಂತ ಹೇಳಿ ಮತ್ತೆ ಬಂದು ತೊಗೊಂಡು ಹೋಗ್ತಾ ಇದ್ದಾರೆ. ಇದರಿಂದ ನನ್ನ ಅಂಗಡಿನೂ ಸ್ವಲ್ಪ ಇಂಪ್ರೂವ್ ಆಗುತ್ತೆ, ಕಂಪ್ನಿ ಪ್ರಾಡಕ್ಟು ಸ್ವಲ್ಪ ಇದು ಬಿಸ್ನೆಸ್ ಜಾಸ್ತಿ ಆಗುತ್ತೆ. ಬಟ್ ಕ್ವಾಲಿಟಿನೂ ಸೂಪರ್ ಆಗಿದೆ. ರೈತರಿಗೂ ಒಳ್ಳೆ ರಿಸಲ್ಟ್ ಕೊಡ್ತಾ ಇದ್ದಾರೆ. ರೈತರು ನಮಗೆ ನಾವು ಆಸೆ ಪಡೋದೇನೆಂದರೆ ರೈತರು ಚೆನ್ನಾಗಿರಬೇಕು, ರೈತರಿಗೆ ಒಂದು ಒಳ್ಳೆ ಪ್ರಾಡಕ್ಟ್ ಕೊಡಬೇಕು ಅಂತ ನಾವು ಆಸೆ ಪಡ್ತೀವಿ. ಬಟ್ ಈ ಪ್ರಾಡಕ್ಟಿಂದ ನಮಗೆ ತುಂಬ ಫೀಡ್ಬ್ಯಾಕ್ಸ್ ಬಂದಿದೆ, ಚೆನ್ನಾಗಿರೋ ಫೀಡ್ಬ್ಯಾಕ್ಸೇ ಬಂದಿದೆ, ಸೂಪರಾಗಿದೆ ಅಂತ ಹೇಳಿ ಇನ್ನೊಂದು ಸರಿ ಅದೇ ಅವರೇ ರೈತರೇ ಬಂದು ಪರ್ಚೇಸ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಒಂದು ಒಬ್ಬ ರೈತರಿಗೆ ಫಸ್ಟ್ ಒಂದು ಬ್ಯಾಗ್ ಕೊಟ್ಟಿದ್ರೆ ಅವರೇ ಎರಡು ಮೂರು ಬ್ಯಾಗ್ ಕೊಡಿ ಅಂತ ಕೇಳೋ ಈ ಸ್ಟೇಜಿಗೆ ಬಂದಿದೆ. ಓಕೆ, ಸೂಪರಾಗಿದೆ ರಿಸಲ್ಟ್ ಮಾತ್ರ.
Super Six ನೀವು ಯಾವ ಬೆಳೆಗೆ ಕೊಡ್ತಾ ಇದ್ದೀರಾ?
ಇತ್ತು. ಇವಾಗ ಕ್ಯಾಪ್ಸಿಕಮ್ ಕೊಡೋದ್ರಿಂದ ಸೂಪರ್ ಆಗಿದೆ ಅಂತ ಹೇಳಿ ಪ್ರಾಡಕ್ಟ್ಸ್ ರೈತರು ಒಬ್ಬ ರೈತರು ಬಂದು ಇನ್ನೊಬ್ಬ ರೈತರಿಗೆ ಅವರೇ ಕನ್ವರ್ಸೇಷನ್ ಮಾಡಿಕೊಂಡು ನೀಟಾಗಿ ಚೆನ್ನಾಗಿದೆ ಪ್ರಾಡಕ್ಟ್ ಅಂತ ಹೇಳಿ ಅವರೇ ತೊಗೊಂಡು ಹೋಗ್ತಾ ಇದ್ದಾರೆ. ರೈತರಿಂದ ರೈತರಿಗೆ ರಿಸಲ್ಟು ಹರಡ್ತಾ ಇದೆ. ಬಟ್ ಸೂಪರ್ ಆಗಿದೆ. ಫಸ್ಟ್ ಕೊಟ್ಟಿದ್ದು ನಾವು ದೊಡ್ಡಗಂಜೂರು ಗ್ರಾಮದಲ್ಲಿ ವಾಸವಾಗಿರುವಂತಹ ಜಿ ವಿ ನಾಗರಾಜ್ ಅವರ ಮಗ ಅದು ಮಧುಸೂದನ್ ರೆಡ್ಡಿ ಅವರು, ಅವ್ರಿಗೆ ಕೊಟ್ಟಿದ್ದು ಫಸ್ಟು. ಅವರಿಂದ ನನಗೆ ತುಂಬ ಬಿಸ್ನೆಸ್ಸು ಹೈಕ್ ಆಗಿದೆ. ಅವರು ಬೇರೆಯವ್ರಿಗೂ ರೆಕಮೆಂಡೇಷನ್ ಮಾಡಿ ಬೇರೆಯವ್ರಿಗೆ ಇಲ್ಲಿಂದ ಚನ್ನಪಟ್ಟಣಕ್ಕೆ ಕೂಡ ಕಳಿಸ್ತಾ ಇದ್ದೀವಿ. ಚನ್ನಪಟ್ಟಣಕ್ಕೆ ಈ ಕಡೆ ಕೋಲಾರ ತಾಲೂಕಿಗೆ ಎಲ್ಲ ಕಳಿಸ್ತಾ ಇದ್ದೀವಿ. ಅದರಿಂದ ನನಗೂ ತುಂಬ ಖುಷಿ ಆಯಿತು, ತುಂಬ ಸಂತೋಷದಿಂದ ಮಾಡ್ತಾಯಿದ್ದೀನಿ ಪ್ರಾಡಕ್ಟ್.
ವಿಡಿಯೋ ನೋಡ್ತಾ ಇದ್ದಾರಲ್ಲ, ನಿಮ್ಮನ್ನು ಸಂಪರ್ಕಿಸ್ಬೇಕಂದ್ರೆ ಯಾವ ಥರ ಸಂಪರ್ಕಿಸ್ಬೇಕು?
ಹೌದು ಸರ್, ನಂದು ಮಾಡಿಕೆರೆ ಕ್ರಾಸ್, ಚಿಂತಾಮಣಿ ತಾಲೂಕು, ಶ್ರೀನಿವಾಸಪುರದಿಂದ ಚ ಚಿಂತಾಮಣಿಯಿಂದ ಶ್ರೀನಿವಾಸಪುರ ರೋಡ್ಗೆ ಅಂಗಡಿ ಇದೆ, ಎನ್ ಪಿ ಆಗ್ರೋ ಟ್ರೇಡರ್ಸ್ ಅಂತ ಹೇಳ್ಬಿಟ್ಟು. ನನ್ನ ಮೊಬೈಲ್ ನಂಬರ್ ಬಂದು seven eight double nine seven eight three one double zero. ಅಲ್ಲಿ ಅಲ್ಲಿ ಬಂದಾದರೂ ತೊಗೋಬೋದು. ಇಲ್ಲ ಅಂದರೆ ನೀವು ನಿಮಗೆ ಬೇಕು ಅಂದರೆ ಹೋಮ್ ಡೆಲಿವರಿ ಬೇಕು ಅಂದರೆ ಅಡ್ರೆಸ್ ಕೊಟ್ಟರೆ ನಾನೇ ನನ್ನ ಕೈಲಾದಷ್ಟು ಹತ್ರ ಇದ್ದರೆ ನಾನೇ ತೊಗೊಂಡೋಗಿ ಕೊಡ್ತೀನಿ. ದೂರ ಇದ್ದರೆ we are L ಮುಖಾಂತರ ಅಡ್ರೆಸ್ ಕೊಟ್ಟರೆ we are L ಮುಖಾಂತರ ಬೇರೆ ಯಾವುದೋ ಟ್ರಾನ್ಸ್ಪೋರ್ಟ್ ಮುಖಾಂತರ ನಾನು ಮೆಟೀರಿಯಲ್ನ ತಲುಪಿಸ್ತೀನಿ.
Criyagen ಕಂಪ್ನಿವು ಮತ್ತೆ ನಿಮ್ಮ ಹತ್ರ ಏನೇನು ಸಿಗುತ್ತೆ?
ಸೊ ನಮ್ಮ ಕಡೆ Super Six ಸಿಗುತ್ತೆ, ಬಯೋಮ್ಯಾಕ್ಸ್ ಸಿಗುತ್ತೆ. ಇದೆಲ್ಲ ಬಯೋಮ್ಯಾಕ್ಸ್ ಬಂದು spray gradient two M L per litre. ಡ್ರಿಪ್ಪಲ್ಲೂ ಬಿಡ್ಬೋದು, ಡ್ರಿಪ್ಪಲ್ಲಿ ಬಿಟ್ಟರೆ five M L per litre.
ಚೆನ್ನಾಗಿದೆ ಅದನ್ನು. ಅದು ಬಿಟ್ಟರೆ ಬಂಪರ್ ಕ್ರಾಪ್ ಕಿಟ್ ಅಂತ ಬಂದಿದೆ, ಅದಂತೂ ಇನ್ನೂ ಎಕ್ಸಲೆಂಟ್ ಆಗಿದೆ. ಟ್ರೈಕೋಡರ್ಮಾ, ಸೊಡೋಮೋನಸ್ಸು, ಅಜೋಸ್ಪೆರ್ಲಮ್ ಅಂತ ಹೇಳಿ ಅದು ಇನ್ನೂ ಸೂಪರ್ ಆಗಿದೆ. ನೆಮ್ಟೋಡ್ಸ್ಗೆಲ್ಲ ಕೆಲಸ ಮಾಡುತ್ತೆ, ವಿಲ್ಟ್ ಕೆಲಸ ಮಾಡುತ್ತೆ, ಎಲ್ಲದಕ್ಕೂ ಕೆಲಸ ಮಾಡುತ್ತೆ. ಅದು ಬಿಟ್ಟರೆ ನಮಗೆ ನಮ್ಮದು ನಮ್ಮ ಹತ್ರ Total twenty ಅಂತ ಸಿಗುತ್ತೆ. ಟೋಟಲ್ ಟ್ವೆಂಟಿನೂ total twenty all micronutrients ಇರುತ್ತೆ. ಸೂಪರ್ ಸಿಕ್ಸಲ್ಲಾದರೂ ಸಿಕ್ಸ್ ಇರುತ್ತೆ, ಬಟ್ ಕ್ವಾಂಟಿಟಿ ಜಾಸ್ತಿ ಇರುತ್ತೆ. ಇದು ಟ್ವೆಂಟಿ ಬಂದು fifty K Gs, twenty five K Gs available ಇದೆ. ಪ್ಲಸ್ ಡ್ರಿಪ್ ಗ್ರೇಡಿಯಂಟೂ ಅವೈಲಬಿಲಿಟಿ ಇದೆ. ಬೋರಾನ್ ಸಿಗುತ್ತೆ ಕ್ರಿಯಾಜನ್ದೆ, ಸೂಪರ್ ಆಗಿದೆ ಅದನ್ನು. ಬೇ ಪ್ಲಸ್ ಬೇಸಲ್ ಅಪ್ಲಿಕೇಶನ್ಸ್ ಅಂತ ಹೇಳ್ಬಿಟ್ಟು D N P, super six, total twenty ಇವೆಲ್ಲ ಬೇಸಲ್ಗೂ P H fifty basal ಅಪ್ಲಿಕೇಶನ್ಗೂ ಹಾಕ್ಕೋಬೋದು. DNP ಅಂತೂ ಎಕ್ಸಲೆಂಟ್ ಇದೆ, ಯಾಕಂದರೆ ನಾನು ಯೂಸ್ ಮಾಡಿದ್ದೀನಿ ಅದನ್ನು. DNP ಅಂತೂ ಬೇಸ್ ಬೇಸಲ್ ಅಪ್ಲಿಕೇಶನ್ಗೆ ಸೂಪರ್ ಆಗಿದೆ. ನಾನು ಬರೀ ಟೊಮೊಟೊಗೆ ಒಂದು ಸರಿ ಬರೀ Criyagen ಪ್ರಾಡಕ್ಟ್ಸ್ ಹಾಕಿದ್ದೆ, ಅದು ಬಿಟ್ಟರೆ ಬೇರೆ ಏನು ಹಾಕಿರಲಿಲ್ಲ. ಸೊ ಕ್ರಾಪ್ ಅಂತೂ ಅಲ್ಟಿಮೇಟಾಗಿ ಬಂದಿತ್ತು. ಕಂಪನಿಯವರು ಇಲ್ಲಿ ಬಂದು ಮೆಚ್ಕೊಂಡಿದ್ದಾರೆ ಆ ಕ್ರಾಪ್ನ, ನಾನು ಮಾಡಿದ್ದು ನೋಡಿ ಟೊಮ್ಯಾಟೊ ಕ್ರಾಪು. ಬಟ್ ಈಗ ಚೆನ್ನಾಗಿದೆ, ಎಲ್ಲ ಪ್ರಾಡಕ್ಟ್ಸೂ ತಕ್ಕ ಮಟ್ಟಿಗೆ ಸೂಪರ್ ಆಗಿದೆ. ಇದರಲ್ಲೂ ಒಂದು ಐದಾರು ಪ್ರಾಡಕ್ಟ್ಸ್ ಇದೆ, ಅದು ಮಾತ್ರ ಹೆವಿ ಎಕ್ಸಲೆಂಟ್ ಇದೆ. ಆ ಐದು ಪ್ರಾಡಕ್ಟ್ ಬಂದು ಒಂದು Super Six, ಒಂದು DNP, ಒಂದು ಬಂಪರ್ ಕ್ರಾಪ್ ಕಿಟ್ಟು, ಒಂದು ಅವತಾರ್ ಅಂತ ಹೇಳಿ ಚಿಲೇಟೆಡ್ ಮೈಕ್ರೋನ್ಯೂಟ್ರಿಯೆಂಟ್ಸ್ ಇದೆ ಅದು, ಇನ್ನೊಂದು ಬೋರಾನ್ ಅಂತ ಇದೆ, ಇನ್ನೊಂದು ಬಂದುಬಿಟ್ಟು Total twenty ಅಂತ ಇದೆ, ಅದು ಚೆನ್ನಾಗಿದೆ.
ಇಷ್ಟೊತ್ತು ನಮ್ಮ Criyagen Super Six ಬಗ್ಗೆ ಮಾತಾಡಿದಂಥ ಪ್ರಶಾಂತ್ ಸರ್ಗೆ ನಮಸ್ಕಾರ. Thank you sir.
Thank you.